A1TV news ವೀಕ್ಷಕರಿಗೆ ಸ್ವಾಗತ. ಕೊಟ್ಟಮಾತಿನಂತೆ ನಡೆದುಕೊಂಡಿದ್ದೇನೆ ಮಂಜುನಾಥ. ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ 90 ಹಸುಗಳಿಗೆ ವಿಮಾ ವೆಚ್ಚವನ್ನ ನೀಡಲಾಯಿತು. ನಾನು ಮೊದಲೇ ಮಾತು ಕೊಟ್ಟಿದ್ದೆ, ನಿಮ್ಮ ಹಸುಗಳಿಗೆ ನಮ್ಮ ಶ್ರೀ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಸಂಘದಿಂದ ಉಚಿತವಾಗಿ ವಿಮೆಯನ್ನ ಮಾಡಿಸಿಕೊಡುತ್ತೇನೆ ಎಂದು. ಅದೇ ಮಾತನ್ನ ಇವತ್ತು ನಡೆದುಕೊಂಡಿದ್ದೇನೆ ಎಂದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಹಾಗೂ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ನ ಕಾರ್ಯದರ್ಶಿ ಬಿಜಿ ಮಂಜುನಾಥ ತಿಳಿಸಿದರು. ಅವರು ಸೋಮವಾರ ನಡೆದ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ 2024 ಹಾಗೂ 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಬ್ಸಿಡಿ ಬರುವ ಸಂಘ ಅಂದ್ರೆ ಅದು ನಮ್ಮ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘವಾಗಿರುವುದು ನಮಗೆ ಸಂತಸವಾಗಿದೆ. ಇದೇ ರೀತಿ ಉತ್ಪಾದಕರು ಗುಣಮಟ್ಟದ ಹಾಲು ಪೂರೈಸಿ ಸಂಘದ ಅಭಿವೃದ್ಧಿಗೆ ಸಹಕರಿಸಿ ಎಂದರು. ಇದೇ ವೇಳೆ ಶ್ರೀ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ಅಧ್ಯಕ್ಷ ಬಿಎನ್ ನಾರಾಯಣ ಸ್ವಾಮಿ, ಕಾರ್ಯದರ್ಶಿ ಮತ್ತು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರು ಬಿಜಿ ಮಂಜುನಾಥ್ ಅವರಿಂದ ಹಸುಗಳಿಗೆ ತಗಲುವ ವಿಮೆಯ ಮೊತ್ತವನ್ನು ಉತ್ಪಾದಕರ ಪರವಾಗಿ ಟ್ರಸ್ಟ್ ವತಿಯಿಂದ ಒಂದು ಹಸಿಗೆ 958 ರೂಪಾಯಿಯಂತೆ 90 ಹಸುಗಳಿಗೆ ಉಚಿತವಾಗಿ ನೀಡಿದರು. ಸಂಘದ ಉಪಾಧ್ಯಕ್ಷರಾದ ಬಿಜಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ನಡೆಯಿತು. ಸಭೆಯಲ್ಲಿ ಹಲವಾರು ಚರ್ಚೆಗಳನ್ನು ಮಾಡಲಾಯಿತು. ಸಭೆಯಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ಮಾಜಿ ನಿರ್ದೇಶಕರಾದ ವೈಬಿ ಅಶ್ವಥ್ ನಾರಾಯಣ್, ಶಾಖಾ ಉಪ ವ್ಯವಸ್ಥಾಪಕರಾದ ಡಿಎಂ ಮಹೇಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಂಟಿ ನಿರ್ದೇಶಕರು ನಂದಿನಿ ವೀರ್ಯಾಣು ಕೇಂದ್ರ ಹೆಸರುಘಟ್ಟಾದ ಡಾಕ್ಟರ್ ಎಲ್ ರಾಘವೇಂದ್ರ, chintamani ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಡಿಎಂ ಮಹೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ವಿಸ್ತರಣಾಧಿಕಾರಿಗಳು ಗುಲಾಬ್ ಜಾನ್, ಕೈವಾರ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ರಾಜೇಶ್ ಎಸ್, ಮಾಜಿ ಕಾರ್ಯದರ್ಶಿ ಎ ಕೃಷ್ಣಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಾಲಕೃಷ್ಣ ಕೆಎಸ್, ಸಂಘದ ನಿರ್ದೇಶಕರುಗಳಾದ Thammegowda Puttaraju, BN Narayanaswamy, Shivananda, Ravindra, BMB Nanjundagowda, G Vishwanath, Venkataswamy, Gayathri, Muniratnamma, ಹಾಲು ಪರೀಕ್ಷಕರಾದ ಶ್ರೀನಿವಾಸಪ್ಪ, ಸಹಾಯಕರಾದ ವೆಂಕಟೇಶ್ ಎಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೊಟ್ಟಿರುವಂತ ಒಂದು ನಮ್ಮ ಇವರು ವ್ಯವಸಾಯ ಸೇವಾ ಸಹಕಾರ ಸಂಘದ ಒಬ್ಬ ಕಾರ್ಯದರ್ಶಿ, ಅವರು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಬೇಕಾಗ್ತದೆ. ನಾವು ನಿಮ್ಗೆ ಹೇಳಿದಾಗ ಅವ್ರು ಇಲ್ಲ ಅಂತೀರಾ. ನಾನು ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಚಿಕ್ಕಬಳ್ಳಾಪುರದಿಂದ ಅಲ್ಲೇ ಒಬ್ಬ ಅಲ್ಲಿ ಅಧಿಕಾರಿನ ಭೇಟಿಯಾಗಿ ಅವ್ರ ಕಡೆಯಿಂದ ಇವ್ರು ಫೋನ್ ಹಾಕ್ಸಿ, ನಮ್ಗೆ ಈ ತರ GBM ಇದೆ, GBM ಅಲ್ಲಿ ನಾವು 12 ವರ್ಷದಿಂದ ನಾವು ಕೇಳ್ತಾನೆ ಇದ್ದೀರಿ, ಯಾರು ಇವತ್ತು ಆಸೆ ನೋಡಿರೋದಿಲ್ಲ. ಏನು ಒಂದು ಸಂಘದ ಸದಸ್ಯರು ಇರ್ತಾರೆ, ಒಂದು 130 ಜನ, 150 ಜನ GBF ಬರ್ತಾರೆ. GBF ಬಂದಾಗ ನಾವು 50 150 ಜನನು ಹೋಗಿ ಕೈವಾಡದಲ್ಲಿ ನೀವು ಅಂಗಡಿಗಳನ್ನ ಬಾಗಿಲು ಹಾಕ್ತೀರಿ ಅಂತ ಹೇಳ್ಬಿಟ್ಟು ನಾವು ಹೇಳಿದಾಗ ಆ ಮೇಡಮ್ನು ಇಮಿಡಿಯೇಟ್ಲಿ ತುರ್ತಾಗಿ ನಮ್ಮ ಮಣಿಕಂಠ ಅವ್ರಿಗೆ ಫೋನ್ ಮಾಡಿ ಇವ್ರದ್ದೇನೋ ಒಂದು ಸಮಸ್ಯೆ ಇದ್ರು ಕೂಡ ಇಮಿಡಿಯೇಟ್ಲಿ ಇವಾಗ ಇದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಏನು SB ನಲ್ಲಿ ಇತ್ತು 32,506 ರೂಪಾಯಿ, ಅದನ್ನ SB ನಲ್ಲಿರೋಂಥ ಅಮೌಂಟ್ನ ಪೂರ್ತಿ ಅಮೌಂಟ್ನ ನಮ್ಗೆ ಚೆಕ್ ಮುಖಾಂತರ ಕೊಟ್ಟು ನಮ್ಗೆ ಆಲ್ರೆಡಿ ಟ್ರಾನ್ಸ್ಫರ್ ಆಗಿದೆ. ನಮ್ಮ ಒಂದು ಇದ್ರಿಗೆ ಏನು ಆಲ್ರೆಡಿ ಅಕೌಂಟ್ ಕೂಡ ಜಮಾ ಆಗಿದೆ. ಇನ್ನು ಮಿಕ್ಕಿರೋಂಥ ಒಂದು ಅಮೌಂಟ್ನ ಒಂದು ಕಂಡುಹಿಡಿದಿದ್ದಾರೆ. ಏನಂತಂದ್ರೆ ಒಂದು 7 HIVR ಅಂತ ಹೇಳ್ಬಿಟ್ಟು ED ಅಂತ ಹೇಳ್ಬಿಟ್ಟು ಕಂಡುಹಿಡಿದಿದ್ದಾರೆ. ಅದೇನಂತಂದ್ರೆ ಬರೀ ಬರೀ ಹೆಣ್ಣು ಕರುಗಳಿಗೆ, ಹೆಣ್ಣು ಹಸುಗಳಿಗೆ 7 ಕೊಡುವಾಗ ನೀವು ಏನ್ 7 ಕೊಡ್ತೀರೋ ಆ ಸಂದರ್ಭದಾಗ ಹೆಣ್ಣು ಕರುಗಳೇ ಹುಟ್ಟಬೇಕು, ಆ ರೈತರು ಅಭಿವೃದ್ಧಿ ಆಗ್ಬೇಕು, ಅದರಿಂದ ಹೆಚ್ಚು ಹಾಲು ಇದು ಮಾಡಬೇಕು, ರೈತರು ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ KMFನವರು ಒಂದು ಕಂಡಿಡ್ದವ್ರೆ. ಅದನ್ನು ನಾವು ಯೂಸ್ ಮಾಡ್ಕೊಬೇಕು. ಯಾಕೆ ಯೂಸ್ ಮಾಡ್ಕೊಬೇಕು ಅಂತಂದ್ರೆ ಒಂದು ಹೆಣ್ಣು ಕರು ಹುಟ್ಟಿದಾಗ ಅದು ಸುಮಾರು ಇವತ್ತೇನು ಒಂದು ಹಸುವು 10ರಿಂದ 12 ಲೀಟರ್ ಹಾಲು ಕರೀತದೋ, ಆ ಹಸುವು ಆ 7 ಕೊಡಿಸಿದಾಗ ನಾವು 15 ಲೀಟರ್ ಹಾಲು ತಗೊಬೋದು, 15 ಲೀಟರ್ ಹಾಲು ತಗೊಬೋದು. 15 ಲೀಟರ್ ಹಾಲು ತಗೊಂಡಾಗ ನಾವು ಆರ್ಥಿಕವಾಗಿ ಸಬಲರಾಗ್ಬೋದು. ಯಾವಾಗ ಆರ್ಥಿಕವಾಗಿ ಸಬಲ ಇಡೀ ಇಂಡಿಯಾನಾಗ, ಇಡೀ ಪ್ರಪಂಚದಾಗ ಇವತ್ತೇನಾದ್ರು ಹೈಯೆಸ್ಟ್ ಹಾಲು ಉತ್ಪಾದನೆ ಮಾಡ್ತಾರಂತ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮ ಇಂಡಿಯಾ. ಇಂಡಿಯಾನೇ ಹೈಯೆಸ್ಟ್ ಉತ್ಪಾದನೆ ಮಾಡ್ತಾ ಇರೋದು. ಏನು ರೈತರ ಆರ್ಥಿಕ ಬೆನ್ನೆಲುಬು ಅಂತ ಹೇಳ್ತೀರೋ ಅದು ಇವತ್ತು ನಮ್ಮ ಹೈನುಗಾರಿಕೆಯಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗಿದೆ. ಅದರಿಂದ ದಯವಿಟ್ಟು ಒಂದು 2 ನಿಮಿಷ. ಅದಕ್ಕೆ ಕಾರಣ ಬಂದು ವರ್ಗೀಸ್ ಕುರಿಯನ್. ಇವತ್ತೇನು ಕ್ಷೀರಕ್ರಾಂತಿಯ ಬ್ರಹ್ಮ ಅಂತ ಹೇಳ್ಬಿಟ್ಟು ನಾವು ವರ್ಗೀಸ್ ಕುರಿಯನ್ ಅಂತಾದ್ರು ಅವರು ಇವತ್ತೇನೋ ವರ್ಗೀಸ್ ಕುರಿಯನ್ ಏನನ್ನ ಇಲ್ಲ ಅಂದಿದ್ರೆ ಇವತ್ತು ನಾನು ಇಲ್ಲಿ ಬಂದು ಮಾತಾಡ್ತಾ ಇಲ್ಲ, ನೀವು ಮುಂದೆ UBMK ಬರ್ತಾ ಇಲ್ಲ. ಯಾಕಂತಂತಂದ್ರೆ ಈ ವರ್ಗೀಸ್ ಕುರಿಯನ್ ಅನ್ನೋರು ಸುಮಾರು ವರ್ಷಗಳ ಹಿಂದೆನೆ ಡೆನ್ಮಾರ್ಕ್ ಇಂದ ಹಸುಗಳನ್ನ ತರಿಸಿ ನಮ್ಮ ಇಂಡಿಯಾಗೆ ಪರಿಚಯ ಮಾಡಿಸಂತ ಏಕೈಕ ವ್ಯಕ್ತಿ ಅಂತಂದ್ರೆ ನಮ್ಮ ವರ್ಗೀಸ್ ಕುರಿಯನ್ ಅವರು. ಆ ವರ್ಗೀಸ್ ಕುರಿಯನ್ ಅವರು ಏನಾದ್ರು ಇವತ್ತೇನಾದ್ರೂ ನಮ್ಮ ಇಂಡಿಯಾ ಪರಿಚಯ ಮಾಡಿಸಿಲ್ಲ ಅಂತಂದ್ರೆ ಕೊರೋನಾ ಅಂತ ಮಹಾಮಾರಿ ಸಂದರ್ಭದಾಗ ಇಡೀ ಪ್ರಪಂಚ ಶೇಕಾಗಾಯ್ತು. ಅಂತ ಸಂದರ್ಭದಾಗ ಕೂಡ ನಮ್ಮ ಇಡೀ ಏನೋ ಆಟೋ ಚಾಲಕರು ಜೋಬಲ್ಲಿ ಏನಿಲ್ಲ, ಆದ್ರೆ ನಮ್ಮ 2 ನಿಮಿಷ, ದಯವಿಟ್ಟು 2 ನಿಮಿಷ ಆಗಾಯ್ತು. 2 ನಿಮಿಷ ಕಂಡಿಡಿಲಿಲ್ಲ ಅಂತಂದ್ರೆ ಕೊರೋನಾ ಅಂತ ಮಹಾಮಾರಿ ಬಂದ್ರು ಕೂಡ ಅವತ್ತು ನಾವು ನಮ್ಮದೇ ಊಟ ಮಾಡಿದ್ರಿ ಅಂತಂದ್ರೆ ಕಾರಣ ಬಂದು ನಮ್ಮ ವರ್ಗೀಸ್ ಕುರಿಯನ್ ಅವರು. ಆದ್ರಿಂದ ಇವತ್ತು ವರ್ಗೀಸ್ ಕುರಿಯನ್ ಅವರನ್ನು ನೆನೆಸ್ಕೊಬೇಕಾಗ್ತದೆ. ಅದೇ ತರ ನಮ್ಮ ಸಂಘಕ್ಕ ಇವತ್ತು ನಮ್ಮ ಸಂಘಕ್ಕೆ ಯಡಿಯೂರಪ್ಪನವರು ಮಾಜಿ ಧೀಮಂತ ನಾಯಕ ಅವರು ಯಡಿಯೂರಪ್ಪನವರು ಏನಾದ್ರು 2008ರಲ್ಲಿ ಏನಾದ್ರು 2 ರೂಪಾಯಿ ಪ್ರೋತ್ಸಾಹಧನ ಏನಾದ್ರು ಇವತ್ತೇನಾದ್ರು ಜಾರಿಯಾಗಿದ್ರೆ ಅದು ಒಂದು ಏನೋ ಒಂದು ಯೋಜನೆ.
ಅದು ಯಡಿಯೂರಪ್ಪನವರ ಕಾರಣ. ಅವ್ರಿಗೂ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಅದೇ ತರ ಇವತ್ತು ಏನು ಒಂದು ನಮ್ಮ ಸಂಘದಲ್ಲಿ ಪ್ರಾಮಾಣಿಕ ಹಿರಿಯರು ಅಂತಂದ್ರೆ ಹಿಂದೆ ನಾವು ಅಧ್ಯಕ್ಷರಾಗ್ಲಿ ಮತ್ತೆ ಮೇನ್ ಇಂಪಾರ್ಟೆಂಟ್ ಒಂದು ಸಂಘಕ್ಕೆ ಮೇನ್ ಪಿಲ್ಲರ್ ಯಾರು ಅಂತಂದ್ರೆ ಕಾರ್ಯದರ್ಶಿ ಮತ್ತೆ ಆಡಳಿತ ಮಂಡಳ. ಆಡಳಿತ ಮಂಡಳಿ ಮತ್ತು ಕಾರ್ಯದರ್ಶಿ ಕರೆಕ್ಟ್ ಆಗಿ ಇಲ್ಲ ಅಂತಂದ್ರೆ ಯಾವುದೇ ಒಂದು ಸಂಘ ಇಷ್ಟು ಒಂದು ದೊಡ್ಡ ಮಟ್ಟದಾಗ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ನಾವು ಏನು ಒಂದು ಸೆಕ್ರೆಟರಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಇಡೀ chintamani ತಾಲೂಕಲ್ಲೆಲ್ಲ ಈ ಎರಡೂ ಡಿಸ್ಟ್ರಿಕ್ಟ್ ಅಲ್ಲಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಯಾರಾದ್ರೂ ಸೆಕ್ರೆಟರಿ ಇದ್ರೆ ಅಂತಂದ್ರೆ ನಮಗ್ ಸಿಕ್ಕಿರೋಂತ ಒಂದು ಭಾಗ್ಯ ಯಾರು ನಮ್ಮ ಸೆಕ್ರೆಟರಿ ಬಾಲಾಜಿ ಅವರು. ಆದ್ರಿಂದ ಈ ಸಂದರ್ಭದಾಗ ಅವ್ರನ್ನೂ ನೆನೆಸ್ಕೊಬೇಕಾಗ್ತದೆ. ಅದೇ ತರ ಇವಾಗ ನಮ್ಗೇನು ಒಂದು ಹಸುರು ನೆಕ್ಸ್ಟ್ ನಮ್ಗೆ ಹಿರಿಯ ಮತ್ತು ಮಾಜಿ ಅಧ್ಯಕ್ಷರಾದ ನಂಜನಗೌಡ ಅವರೇ, ಮತ್ತೆ ರಾಘವೇಂದ್ರ ಸರ್ ಅವರೇ, ಜಾನವಿ ಮೇಡಮ್ ಅವರೇ, ಸಹಪಾಠಿಗಳಾದ ಎಲ್ಲಾ ನಿರ್ದೇಶಕರೇ, ಇವತ್ತೇನೋ ಒಂದು GBM ಅನ್ನೋದು ಒಂದು ದೊಡ್ಡ ಹಬ್ಬ ನಮ್ಗೆ. ಯಾಕೆ ಹಬ್ಬ ಅಂತಂತಂದ್ರೆ ಪ್ರತಿ ಹಬ್ಬದಲ್ಲಿ ಎಲ್ಲ ಹಬ್ಬಗಳಾಗೂ ನಮ್ಮ ಜೋಪಾನಿಂದ ಖರ್ಚು ಮಾಡಿ ನಾವು ಹಬ್ಬಗಳು ಮಾಡ್ತೀರಿ. ಆದ್ರೆ ಒಂದು GBM ಅನ್ನೋ ಒಂದು ಹಬ್ಬದಲ್ಲಿ ನಮ್ಮ ಜೋಬಿಂದ ತುಂಬಿಸ್ಕೊಳ್ಳೋಂಥ ಹಬ್ಬ ಯಾವ್ದಾದ್ರು ಇದ್ರೆ ಅದು GBM ಮಾತ್ರ. ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಮ್ಮ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ಏನು ನಿರಂತರವಾಗಿ ಕೆಲವು ಒಂದು ಕೊಡ್ತಾ ಇದ್ರು ಅಂದ್ರೆ ಒಂದು ಜನಗಳಿಗೆ ಇನ್ಶೂರೆನ್ಸ್ ಆಗಲಿ, ಜನಗಳಿಗೂ ಇನ್ಶೂರೆನ್ಸ್ ಫ್ರೀಯಾಗಿ ಉಚಿತವಾಗಿ ಕೊಡ್ತಾ ಇದ್ರಿ ಅಂದ್ರೆ ಸಂಘದಿಂದ. ಮತ್ತೆ ಈಗ ನಾವು ಏನ್ ಕೊಟ್ಟಿದ್ರು ಹಸುಗಳಿಗೆ ಇನ್ಶೂರೆನ್ಸ್, ಅದನ್ನ ನಾವು ಸ್ವಂತ ನಮ್ಮ ಟ್ರಸ್ಟಿಂದ ಎಲ್ಲಾರ್ಗು ಯಾರು ಮಾಡಿರ್ತಾರೋ ಅವ್ರು ಪ್ರತಿಯೊಬ್ಬರಿಗೂ 131 ಜನಕ್ಕೂ ಏನ್ ಮಾಡಿರ್ತಾರೋ ಅವ್ರಿಗೂ ನಿರಂತರವಾಗಿ 4 ವರ್ಷನೂ ಕೊಡ್ತೀರ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಏನು ಹಿಂದೆ ಆಶ್ವಾಸನೆ ಕೊಟ್ಟಿದ್ರು ಅದೇ ತರ ಇವತ್ತು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀನಿ. ಇವತ್ತು ಇನ್ನೊಂದೇನಂತಂದ್ರೆ ನಮ್ಮ ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಏನೋ ಒಂದು ಇವತ್ತು ಇಡೀ ಎರಡು ಡಿಸ್ಟಿಕ್ ಅಲ್ಲಿ ಹೈಯೆಸ್ಟ್ ಬೋನಸ್ ಕೊಟ್ಟಿರುವಂತ ಸಂಘ ಯಾವ್ದಾದ್ರು ಇದ್ರೆ ಅದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘ. ಯಾಕೆ ಹೇಳ್ತಾ ಇದ್ದೀನಿ ಅಂತಂತಂದ್ರೆ ಯಾಕೆ ಪ್ರಾಮಾಣಿಕ ಮಾತ್ರ ಇದ್ರೆ ಮಾತ್ರನೇ ನೀವು ಇಷ್ಟೊಂದು ದುಡ್ಡು ಕೊಡಕ್ ಆಗೋದು. ಅದು ಹಿಂದೆ ನಮ್ಗೆ ಏನ್ ಒಂದು ಹಿರಿಯರು ಇವತ್ತೇನು ಉಳಿಸಿಬಿಟ್ಟು ಹೋಗಿದ್ದಾರ, ಅವ್ರು ಉಳಿಸಿರೋದ್ರಿಂದ ಮಾತ್ರನೇ ಇವತ್ತು ಇಂಥ ಒಂದು ಬಿಲ್ಡಿಂಗ್ ಕಟ್ಟಕ್ಕಾಗ ಆಗಿರೋದು, ಮತ್ತೆ ನಾವೇನಾದ್ರೂ ಕೊಡಕ್ಕಾಗಿರೋದು. ಆದ್ರಿಂದ ನಮ್ಮ ಫಸ್ಟ್ ಕೃತಜ್ಞತೆಯನ್ನು ಸಲ್ಲಿಸಬೇಕಾಯ್ತು. ಈ ಒಂದು ಕೈವಾರ ಡೈರಿಗೆ ಫೌಂಡೇಶನ್ ಹಾಕಿರೋಂತ ಒಂದು ನಮ್ಗೆ ಈ ಸಂದರ್ಭದಲ್ಲಿ ನೆನ್ಸ್ಕೊಬೇಕಾಗ್ತದ. ಆ ಫೌಂಡೇಶನ್ ಯಾರಂದ್ರೆ ಹಾಕಿರೋದು ನಮ್ಮ ನಂಜನಗೌಡವ್ರ ತಂದೆ ಆದಂತ ಪಿ ಲಕ್ಷ್ಮೀನಾರಾಯಣ ಗೌಡ್ರು 1963ರಲ್ಲಿ ಈ ಒಂದು ಸಂಸ್ಥೆಗೆ, ಈ ಒಂದು ಸಂಘಕ್ಕೆ ಫೌಂಡೇಶನ್ ಹಾಕ್ತಾರೆ. ಯಾರು ಪಿಲ್ಲರ್ ಧೀಮಂತ ನಾಯಕ, ಒಂದು ಧೀಮಂತ ಯಾರಾದ್ರೂ ಧೀಮಂತ ನಾಯಕ ಇದ್ರೆ ಈ ಕೈವಾರ ಸುತ್ತಮುತ್ತ 1963ರಲ್ಲೇ ಅವರು ಸಂಘ ಸ್ಥಾಪನೆ ಮಾಡಿ ಈ ಸುತ್ತಮುತ್ತ ಊರುಗಳಲ್ಲಿರುವಂತವರು ಬಡವರು ಹೆಂಗಸರು ಕಷ್ಟದಿಂದ ಪಾರಾಗ್ಲಿ ಅಂತ ಅವರು ಆ ಕಾರಣದಿಂದ ಸಂಘನ ಹುಟ್ಟಾಕ್ತಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಸಲ್ಲಿಸಬೇಕು ನಮ್ಮ ಬಿ ಲಕ್ಷ್ಮೀನಾರಾಯಣ ಗೌಡರಿಗೆ. ಅದೇ ತರ ಇವತ್ತು ಇನ್ನೊಬ್ಬರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಯಾಕಂತಂದ್ರೆ ಕೈವಾರ ಸಂಘದಲ್ಲಿ ಏನು ಒಂದು ಇಷ್ಟೊಂದು ದೊಡ್ಡ ಮಟ್ಟದಾಗ ನಾವು ಇವತ್ತೇನನ್ನ ಚೌಲ್ಟ್ರಿ ಕಟ್ಟೈತೆ ಏನಂತಂದ್ರೆ ಅದಕ್ಕ ನಮ್ಮ ಕಾರಣ ಏನಂತಂದ್ರೆ ಇವತ್ತು ನಾವು ನೀವು ಏನಾದ್ರೂ ಒಂದು.
ನಾನು ಎಲ್ಲೇ ಹೋದ್ರು ಕೂಡ ಕೈವಾರ ಹಾಲು ಸಹಕಾರ ಸಂಘವನ್ನು ಮಾದರಿಯಾಗಿ ತಗೊಂಡಿದ್ದೀನಿ ನಾನು. ಕಾರಣ ಇಷ್ಟೇ, ಬಹುಶಃ ಹಿಂದೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಅವರು ಕೋಲಾರ ಹಾಲು ಒಕ್ಕೂಟವನ್ನು ಬಹಳ ತಗೊಂಡಿದ್ರು. ಆದ್ರೆ ನಾನು ಅದೇ ರೀತಿ ಇವತ್ತು ಕೈವಾರ ಹಾಲು ಉತ್ಪಾದಕ ಸಂಘವನ್ನು ಮಾಡಲ್ ಆಗಿ ತಗೊಂಡಿದ್ದೀನಿ. ಎಲ್ಲೇ ಹೋದ್ರು ಕೂಡ ನಾನು ಅದನ್ನ ಪ್ರತಿ ಸಂಘದಲ್ಲಿ ಕೂಡ ಭಾಷಣ ಮಾಡುವಂತ ನಾನು ಹೇಳ್ತೀನಿ. ಕಾರಣ ಏನಂದ್ರೆ ಇದು ಹೊಗಳಿಕೆ ಅಲ್ಲ ಅಥವಾ ಬೇರೆ ಏನಲ್ಲ. ಯಾವುದೇ ಒಂದು ಆಡಳಿತ ಮಂಡಳಿ ಇರ್ಬೋದು, ಯಾವುದೇ ಪಕ್ಷಕ್ಕೆ ಸೀಮಿತವಾಗಿರ್ಬೋದು, ಆದ್ರೆ ಅಲ್ಲಿ ನಡೆಸ್ತಕ್ಕಂಥ ಮಂಡಳಿಯ ಒಂದು ತೀರ್ಮಾನಗಳು, ರೈತರ ಪರವಾಗಿ ತಗೊಳ್ತಕ್ಕಂಥ ನಿರ್ಣಯಗಳು, ಮತ್ತೆ ಏನು ವ್ಯವಸ್ಥಿತವಾಗಿ ರೈತರಿಗೆ ಕೊಡ್ತಕ್ಕಂಥ ಲಾಭ ನಷ್ಟ, ಮತ್ತೆ ಒಳ್ಳೆ ಗುಣಮಟ್ಟದ ಹಾಲು, ಮತ್ತೆ ರೇಟ್. ಇವತ್ತಿರ್ತಕ್ಕಂಥ ತಂತ್ರಜ್ಞಾನದಲ್ಲಿ ಬಹುಶಃ ನಿಮ್ಗೆಲ್ಲ ಗೊತ್ತು, ಎಲ್ಲ ತಾಯಂದ್ರಿಗೆ ಹಿಂದೆ ಎಂತ ಹಾಲು ಬೇಕಾದ್ರೂ ತಗೊಳ್ತಾ ಇತ್ತು, ಹಾಲಿಗಿಂತ ನೀರೇ ಜಾಸ್ತಿ ಇತ್ತು. ಈಗ ಹಂಗಲ್ಲ, ಹಾಲು ಜಾಸ್ತಿ ಇರಬೇಕು, 28.5 ಡಿಗ್ರಿ ಬರಬೇಕು, ಫ್ಯಾಟ್ ಬರಬೇಕು. ಫ್ಯಾಟಿನ ನಿರ್ಧಾರದ ಮೇಲೆ ಅಂದ್ರೆ 28.5 ಡಿಗ್ರಿ 3.5 ಫ್ಯಾಟಿನ ವ್ಯವಸ್ಥೆಯಲ್ಲಿ 34 ರೂಪಾಯಿ 40 ಪೈಸೆ ಏನು ಪರ್ ಲೀಟರ್ ಕೊಡ್ತೀವೋ ಅದೆಲ್ಲ ಇಂಪಾರ್ಟೆಂಟ್. ಈಗ ರೈತರು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ಯಾಕೆಂದ್ರೆ ಬಹಳ ಇವತ್ತು
ಬಂದಿದ್ದಾರೆ ಎಲ್ಲ ರೈತರು ಕೂಡ ಇವತ್ತು ಬಹಳ ತಂತ್ರಜ್ಞಾನದಲ್ಲಿರ್ಬೋದು, ಇವತ್ತು ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಮೊಬೈಲ್ ಇದೆ, ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಇಡೀ ದೇಶದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ವಿಶೇಷವಾಗಿ ರೈತರಿಗೆ ಆಗ್ತಕ್ಕಂಥ ಅನುಕೂಲಗಳು, ಮತ್ತೆ ಹಾಲು ಉತ್ಪಾದನೆಯಲ್ಲಿ ಹಂತ ಹಂತವಾಗಿ ಇವತ್ತು ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ರೈತರಿಗೆ ಯಾವ ರೀತಿ ನಾವು ಇವತ್ತು ನಮಗೆ ಸಹಕಾರ ಸಂಘಗಳು ರೈತರ ಪರವಾಗಿದೆ ಅಂತ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಇವತ್ತು ನಮ್ಮ ತಂತ್ರಜ್ಞಾನ ಮತ್ತೆ ಇವತ್ತು ನಮ್ಮ ಸರ್ಕಾರಗಳು ಕೊಟ್ಟಿದೆ. ಯಾರು ಕೂಡ ಇವತ್ತು 35, 34 ರೂಪಾಯಿ 40 ಪೈಸೆ ಕೇಳೋದಿಲ್ಲ. ನನ್ನ ಹಾಲಿನ ಗುಣಮಟ್ಟವನ್ನ ಆಧಾರದ ಮೇಲೆ ನೀವು ರೇಟನ್ನು ಕೊಡಿ ಅಂತ ಪ್ರಶ್ನೆ ಮಾಡ್ತಕ್ಕ ಒಂದು ಅಧಿಕಾರ ಇವತ್ತು ರೈತರಿಗೆ ಸಿಕ್ಕಿದೆ. ಅದೊಂದು ದೊಡ್ಡ
ಸಂತೋಷ. ಆ ಪ್ರಶ್ನೆ ಆಗಲೇಬೇಕು. ಪ್ರತಿ ಗ್ರಾಮದಲ್ಲೂ ಕೂಡ ಆ ಪ್ರಶ್ನೆ ಕೇಳ್ತಕ್ಕಂಥ ಸಂದರ್ಭ ಬಂದ್ರೆ ಆವತ್ತು ಆ ಸಹಕಾರ ಸಂಘ ಮತ್ತೆ ರೈತರು ಬಹಳ ಆರ್ಥಿಕವಾಗಿ ಸಬಲರಾಗ್ತಾರೆ ಅಂತ ಇವತ್ತು ನಾವು ನೋಡ್ತಾ ಇದ್ದೀವಿ. ನಿಮ್ ಗ್ರಾಮದಲ್ಲೂ ಅಷ್ಟೇ, ಇವತ್ತು ಬಹುಶಃ ಇಡೀ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಆನ್ಲೈನ್ ಏನಾದ್ರು ಮಾಡಿದ್ರೆ ಅದು ಕೈವಾರ ಹಾಲು ಸಹಕಾರ ಸಂಘ. ಯಾರು ಇವತ್ತು ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಡ್ತಾರೋ ಆ ಗುಣಮಟ್ಟದ ಆಧಾರದ ಮೇಲೆ ಇವತ್ತು ರೇಟ್ ಕೊಡ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತು.
ಅದನ್ನ
ಅದನ್ನು ಮೊಬೈಲ್ ಮುಖಾಂತರ ಕೂಡ ತಿಳ್ಕೋಬಹುದು. ಮೊಬೈಲ್ ನಂಬರ್ ನೀವು ನಿಮ್ಮ ಹಾಲು ಉತ್ಪಾದಕರು ಹಾಲು ಯಾರು ಹಾಕ್ತಾರೋ ನಿಮ್ಮ ನಂಬರ್ ಅದನ್ನು ಆಡ್ ಮಾಡ್ಕೊಂಡ್ಬಿಟ್ರೆ ನೀವು ಇವತ್ತು ಎಷ್ಟು ಲೀಟರ್ ಹಾಲು ಹಾಕಿದ್ದೀರಾ, ನಿಮ್ಮ ಹಾಲಿನ ಗುಣಮಟ್ಟ ಎಷ್ಟು, ನಿಮ್ಮ ಡಿಗ್ರಿ ಎಷ್ಟು, ಎಷ್ಟು ರೇಟ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ನಿಮಗೆ ಅವತ್ತು ಇದು ಅಮೌಂಟ್ ಸೇರ್ತದೆ, ಎಷ್ಟು ಉಳಿದಿದೆ ಅಂತ ಕೂಡ ಗೊತ್ತಾಗ್ತದೆ. ಅದನ್ನ ಬಹುಶಃ ಅನುಭವ ಕೂಡ ಈಗಾಗಲೇ ಇದೆ, ನಿಮ್ಗೆ ಮೆಸೇಜ್ ಬರ್ತದೆ, ಹಾಲು ತಕ್ಷಣ ನಿಮ್ಗೆ ಮೆಸೇಜ್ ಬರ್ತದೆ.
ಇದೆ ಸರ್.
ಅಲ್ಲಿ ಹೇಳ್ಬೋದು ನಮ್ದು ಇವತ್ತು 1 ಲೀಟರ್ ಹಾಲು ಹಾಕ್ತಕ್ಕಂಥದ್ದು ಕೂಡ ಇವತ್ತು ಎಮ್ಮೆ ಹಾಲು ಹಾಕ್ತಕ್ಕಂಥವ್ರಿಗೆ 42 ರೂಪಾಯಿ 43 ರೂಪಾಯಿ ರೇಟ್ ತಗೋತಾ ಇದೆ. ಅಂದ್ರೆ ಫ್ಯಾಟ್ ಆಧಾರದ ಮೇಲೆ ಇದು ಬದಲಾವಣೆ ಆಗ್ಲೇಬೇಕು. ಬದಲಾವಣೆ ಆಗದೆ ಇದ್ರೆ ಎಲ್ಲೋ ಒಂದ್ ಕಡೆ ರೈತರು ಇವತ್ತು ನಷ್ಟ ಅನುಭವಿಸ್ತಾರೆ, ಮತ್ತೆ ಕೆಲವೊಂದ್ ಕಡೆ ಅದನ್ನ ಬೇರೆ ರೀತಿಯಾದಂಥ ದುರುಪಯೋಗ ಆಗ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ. ಅದರಿಂದ ನಾವು ಏಕೆಂದ್ರೆ ಈ ಭಾಗದಲ್ಲಿರ್ತಕ್ಕಂಥ ರೈತರು ಬಹಳ ತಿಳುವಳಿಕೆಸ್ತರು, ಎಲ್ಲರೂ ಕೂಡ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಶಕ್ತಿ ಇಟ್ಕೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕೈವಾರ ಗ್ರಾಮದಲ್ಲಿ ಬಹಳ ಹುಷಾರು. ಎಲ್ಲರೂ ಕೂಡ ರೈತರು ಅವ್ರಿಗೆ ಸಂಬಂಧಪಟ್ಟ ಹಾಲು ಉತ್ಪಾದನೆಯಲ್ಲಿ ಯಾವ ರೀತಿ ನಮಗೆ ಇವತ್ತು ಒಕ್ಕೂಟದಿಂದ ಸೌಲಭ್ಯ ಸಿಗ್ತಿದೆ, ಪ್ರಾಥಮಿಕ ಸಹಕಾರ ಸಂಘದಿಂದ ಸೌಲಭ್ಯ ಸಿಗ್ತಿದೆ ಅಂತ ನನ್ನನ್ನು ಕೂಡ ಪ್ರತಿಯೊಬ್ಬರು ಕೂಡ ಫೋನ್ ಮುಖಾಂತರ ಸಂಪರ್ಕ ಮಾಡ್ತಿರ್ತಾರೆ. ಈಗ ಯಾಕೆ ನಮ್ಗೆ ಫೀಲ್ಡ್ ಬಂದಿಲ್ಲ, ಯಾಕೆ ನಮ್ಗೆ ಇನ್ಶೂರೆನ್ಸ್ ಬಂದಿಲ್ಲ, ಯಾಕೆ ನಮ್ಗೆ ಮ್ಯಾಟ್ ಕೊಡಲಿಲ್ಲ, ಯಾಕೆ ನಮ್ಗೆ ಚಾಪ್ ಕಟರ್ ಕೊಡಲಿಲ್ಲ, ಮಿಲ್ಕಿಂಗ್ ಮಿಷಿನ್ ಯಾಕೆ ಕೊಡಲಿಲ್ಲ ಅಂತ ಕೇಳ್ತಾರೆ. ಬಹುಶಃ ಈ ಪ್ರಶ್ನೆ ಎಲ್ಲರೂ ಕೇಳಬೇಕಾಗ್ತದೆ. ಯಾಕಂದ್ರೆ ಇವತ್ತು ಕೂಡ ಒಕ್ಕೂಟ ನಿಮ್ ಜೊತೆಗಿರೋದ್ರಿಂದ, ಒಕ್ಕೂಟ ನಿಮ್ಮ ಹತ್ರ ಹಾಲು ಖರೀದಿ ಮಾಡೋದ್ರಿಂದ, ಮತ್ತೆ ಇಡೀ ಒಕ್ಕೂಟಕ್ಕೆ ಸಂಬಂಧಪಟ್ಟ ಒಬ್ಬ ನಿರ್ದೇಶಕರಿಗೆ ಅಧಿಕಾರ ಕೊಟ್ಟ ಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸ ಏನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಆ ಪ್ರಶ್ನೆ ಆಗ್ಲೇಬೇಕು. ಆಗ್ಲೇ ಕೂಡ ಸಹಕಾರಿ ವ್ಯವಸ್ಥೆಯಲ್ಲಿ ಪ್ರಾಥಮಿಕ ಸಹಕಾರ ಸಂಘಗಳು ಮತ್ತೆ ಒಕ್ಕೂಟಗಳು ಕೂಡ ಬಲಿಷ್ಠವಾಗಿ ಬೆಳೀಲಿಕ್ಕೆ ಆ ಪ್ರಶ್ನೆ ಆಗ್ಲೇಬೇಕು. ಮತ್ತೆ ಯಾರು ಕೂಡ ಅಧಿಕಾರ ನಡೆಸ್ತಾರೆ ಅವರು ಕೂಡ ಒಂದು ಭಯ ಭಕ್ತಿ ಅಂತ ರೈತರ ಪರವಾಗಿ ಅವ್ರ ಕಷ್ಟ ಸುಖಗಳನ್ನ ಮನವರಿಕೆ ಮಾಡ್ತಕ್ಕಂಥ ಶಕ್ತಿ ಕೂಡ ಅವ್ರ ಆ ಒಂದು ಸಂಘಕ್ಕೆ ಜವಾಬ್ದಾರಿ ಬರ್ತದೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕೆಲವೊಂದು ಶಕ್ತಿ, ಕೆಲವೊಂದು ನಿಮ್ಗೂ ಕೂಡ ಡಿಮ್ಯಾಂಡ್ ಇದೆ. ಕಾರಣ ಇವತ್ತು ನಮಗೆ ಇನ್ ಟೈಮ್ ಮ್ಯಾಟ್ ಕೊಡಲಿಲ್ಲ ನೀವು, in time milking machine ಕೊಡಲಿಲ್ಲ, ಇನ್ ಟೈಮ್ ನಮ್ಗೆ ಚಾಪ್ ಕಟರ್ ಕೊಡಲಿಲ್ಲ, ಇನ್ ಟೈಮ್ ನಮಗೆ ಸಬ್ಸಿಡಿ ಕೊಡಲಿಲ್ಲ ಅಂತ ಕೇಳ್ತಾ ಇದ್ದೀರಾ. ಕಾರಣ ಒಂದಿಷ್ಟೇ, ನಾನು ಇವತ್ತು ಕೂಡ ನಿಮ್ಮನ್ನ ಕ್ಷಮೆ ಕೇಳಬೇಕಾಗ್ತದೆ. ಏನಿವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆದ್ಮೇಲೆ ಸುಮಾರು 1.25 ವರ್ಷದಿಂದ ಇವತ್ತು ಆಡಳಿತ ಮಂಡಳಿ ಇಲ್ಲ. ಬಹುಶಃ 1.5 ವರ್ಷದಿಂದ ನಾವು ಮ್ಯಾಟ್ ಕೊಟ್ಟಿದ್ವಿ ಅಷ್ಟೇ. ನಿಮ್ಮ ಗ್ರಾಮಕ್ಕೂ ಕೂಡ ಒಂದು 75ರಿಂದ 100 ಮ್ಯಾಟ್ ಕೊಟ್ಟಿದ್ವಿ, ಆಗ ಅಷ್ಟೇ ಕೊಟ್ಟಿದ್ವಿ. ಏನಪ್ಪ ಮನುಷ್ಯ 100 ಮ್ಯಾಟ್ ಕೊಟ್ಟಿದ್ವಿ ಆಗ. ಆದ್ರೂ ಕೂಡ ನಿಮ್ಮ ಸಂಘದಲ್ಲಿರ್ತಕ್ಕಂಥ ಸುಮಾರು 100 ಚಿಲ್ಲರೆ ಜನ ಹಾಲು ಇವತ್ತು ಆಗ್ತಾ ಇದ್ದಾರೆ ಅಲ್ವಾ? 131 ಜನ ಹಾಲಾಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತು ಜಮೀನು ಇಲ್ಲದೆ ಇರ್ತಕ್ಕಂಥವ್ರು ಕೂಡ ಹಾಲಾಗ್ತಾ ಇದ್ದಾರೆ. ಎಷ್ಟೋ ಜನ ಕೂಲಿ ಮಾಡೋರು ಕೂಡ ಇವತ್ತು ಬೇರೆ ಕಡೆ ಇವತ್ತು ನಾವು ಕೂಲಿ ಹೋದ ಕಡೆ ನಾವು ಇವತ್ತು ಹುಲ್ಲನ್ನು ತಂದು ಒಂದಷ್ಟು ಇಟ್ಕೊಂಡು ಇವತ್ತು ಮನೆಯ ಜವಾಬ್ದಾರಿ ಮತ್ತೆ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನ ಸಮತೋಲನ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ ಇವತ್ತು ಯಾರು ಇವತ್ತು ಅಂದ್ರೆ ಇವತ್ತು ಏನು ಇವತ್ತು ನಗರೀಕರಣ ಆಗ್ತಾ ಇದೆ ಈ ಭಾಗದಲ್ಲಿ, ವಿಶೇಷವಾಗಿ ಇವತ್ತು ಈ ಸಂದರ್ಭ ತಿಳ್ಕೋಬೇಕು. ಇವತ್ತು ಏನು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಈಗ ಮೊನ್ನೆ ತಾನೇ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಕೈವಾರ ಮತ್ತು ಮಸ್ತೆನಹಳ್ಳಿ ಏನು ಒಂದು ಪಟ್ಟಣ ಪಂಚಾಯತಿ ಅಂತ ಘೋಷಣೆ ಆಗಿದ್ದಾದ್ಮೇಲೆ ನೀವು ಕೂಡ ನಗರ ಭಾಗಕ್ಕೆ ಒತ್ತು ಕೊಡ್ತಕ್ಕಂಥ ಒಂದು ಶಕ್ತಿ ನಿಮ್ ಮುಂದೆ ಸಿಗ್ತದೆ. ಅದರಿಂದ ನಿಮ್ಮನ್ನು ವಿಶೇಷವಾಗಿ ಪರಿಗಣಿಸಬೇಕಾಗ್ತದೆ ಇವತ್ತು ಮುಂದಿನ ದಿವಸಗಳಲ್ಲಿ. ಇವತ್ತು ನಿಮ್ಗೆ ಹಾಲು ಉತ್ಪಾದನೆ ಎಷ್ಟು ಜಾಸ್ತಿ ಮಾಡಿಕೊಂಡಷ್ಟು ಕೂಡ ಇವತ್ತು ಮುಂದಿನ ದಿವಸಗಳಲ್ಲಿ ಅದನ್ನ ಮಾನ್ಯ ಸುಧಾಕರ್ ಅವರು ಏನೀಗ ನಮ್ಮ ಏನು ಪಟ್ಟಣ ಪಂಚಾಯತಿ ಮಾಡಿದ್ದೀರೋ, ಇವತ್ತು ಅದರಲ್ಲಿ ಹಲವಾರು ಜನ ಇವತ್ತು ರೈತರು ಜಮೀನು ಕಳ್ಕೊಂಡಿದ್ದಾರೆ, ಜಮೀನು ಇಟ್ಕೊಂಡಿರೋರು ಎಲ್ಲರೂ ಕೂಡ ಅವರವ್ರ ಸಂಬಂಧಪಟ್ಟಂಗೆ ಇವತ್ತು ಸಮಸ್ಯೆಗಳಾಗಿದೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಯಾರು ಇವತ್ತು ಜಮೀನು ಕಳ್ಕೊಂಡಿದ್ದಾರೆ ಅವರು ಆ ಭಾಗದಲ್ಲಿರ್ತಕ್ಕಂಥ ಫ್ಯಾಕ್ಟರಿಗಳಲ್ಲಿ ನಾಳೆ ಬೆಳಿಗ್ಗೆ ಕೆಲಸ ಸಿಗ್ತದೆ. ಅದಕ್ಕೆ ಸರಿದೂಗಿಸ್ಕೊಂಡಾಗೆ ಇವತ್ತು ಉಪಕಸಬಾಗಿ ಏನು ಇವತ್ತು ಹಾಲು ಉತ್ಪಾದನೆಯನ್ನು ಮುಂದಿನ ದಿವಸಗಳಲ್ಲಿ ಬೆಳೆಸ್ಕೊಂಡು ಹೋದ್ರೆ ಯಾರು ಜಮೀನಲ್ಲೇ ಇದ್ದೇ ಇರೋರು ಇಲ್ಲದೆ ಇರೋರು ಕೂಡ ಅಲ್ಲಿ ಕೂಡ ನಮಗೆ ಇವತ್ತು ಸಂಬಳ ಸಿಗ್ತದೆ. ಇಲ್ಲಿ ಹಾಲು ಉತ್ಪಾದನೆ ಆಗುತ್ತೆ, ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ ಲೇಬರ್ಸ್ಗೆ ಮತ್ತೆ ಹೋಟೆಲ್ಸ್ಗೆ ಇವತ್ತು ಹೆಚ್ಚಿಗೆ ಹಾಲು ಕೊಡ್ತಕ್ಕಂಥದ್ದು ಮತ್ತು ರೇಟ್ ಕೊಡ್ತಕ್ಕಂಥದ್ದು ಕೂಡ ನಿಮ್ಮ ಡೈರಿಯಲ್ಲಿ ಇನ್ನೂ ಸಶಕ್ತವಾಗಿ ಬೆಳೀಲಿಕ್ಕೆ ಇವತ್ತು ಕೂಡ ಅನುಕೂಲ ಆಗ್ತದೆ. ಕಾರಣ ಪ್ರತಿಯೊಬ್ಬರು ಕೂಡ ಏನು ಇವತ್ತು ಜಮೀನಿಲ್ಲದೆ ಇರೋರು ಕೂಡ ಯಾರು ಕೂಡ ನೀವು ಇವತ್ತು ಧೃತಿ ಬಿಡೋಷ್ಟಿಲ್ಲ. ಈಗಾಗಲೇ ನಾನು ವ್ಯವಸ್ಥಾಪಕರಿಗೆ ಹೇಳಬೇಕಿತ್ತು.